Hi everyone, welcome back. ನೀವು ನೋಡ್ತಾ ಇದ್ದೀರಾ Students Solution ಚಾನಲ್. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. GRUHALALSHMI ಯೋಜನೆ ವೆರಿ ವೆರಿ ಇಂಪಾರ್ಟೆಂಟ್ ಅಪ್ಡೇಟ್, ಹಣದ ಕುರಿತು ಅದೇ ರೀತಿ ಗುಡ್ ನ್ಯೂಸ್ ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಗೊತ್ತಿರೋ ಹಾಗೆ ಹಣ ಕೂಡ ಬಂದಿಲ್ಲ, ಎರಡು ಮೂರು ತಿಂಗಳಾಯಿತು, ಡಿಲೇ ಆಯ್ತಾ ಇದೆ. ಈಗ ಏನೇನು ಬರುತ್ತೆ ಬರುತ್ತಾ ಅಂತ ಅಂತ ಹೇಳ್ತಾ ಇದ್ರು, ಆದರೂ ಕೂಡ ಅಮೌಂಟ್ ಕೂಡ ಬಂದಿಲ್ಲ. ಅದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಫಿಷಿಯಲ್ ಅಪ್ಡೇಟ್ ಕೊಟ್ಟಿದ್ದಾರೆ, ಅದನ್ನು ನೋಡೋಣ ಬನ್ನಿ. ಇಲ್ಲಿ ಮೈನ್ ಥಿಂಗ್, ಮೊದಲನೇ ಮ್ಯಾಟ್ರ್ ಬಂದ್ಬಿಟ್ಟು GRUHALALSHMI ಯೋಜನೆ ಬಂದಾಗುತ್ತೆ ಅಂತ ಹೇಳಿ ಸುದ್ದಿಗಳು ಬರ್ತಾ ಇತ್ತು. ಅದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರೋ ಪ್ರಕಾರ ಯೋಜನೆ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ಈ ಯೋಜನೆಗೆ ಬಂದ್ಬಿಟ್ಟು ಬಡವರಿಗೋಸ್ಕರ ನಾವು ಯೋಜನೆ ಮಾಡಿದ್ದೀವಿ, ಯಾವುದೇ ರಾಜಕೀಯ ಉದ್ದೇಶದಿಂದ ತಂದಿಲ್ಲ. ಯಜಮಾನಿಯವರ ಖಾತೆಗೆ ಅವರ ಖಾತೆಗೆ ಹಣ ಬಂದ್ಬಿಟ್ಟು ಜಮೆ ಆಗುತ್ತೆ, ಮಹಿಳಾ ಸಬಲೀಕರಣ ಆಗುತ್ತೆ, ಯಾವುದೇ ರೀತಿ ಬಂದ್ ಇದಾಗೋದಿಲ್ಲ, ಬಂದ್ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಇನ್ನು ಹಣದ ಬಗ್ಗೆ ನೋಡೋದಾದ್ರೆ ಹಣದ ಬಗ್ಗೆ ಇಂಪಾರ್ಟೆಂಟ್ ಅಪ್ಡೇಟ್ ಕೊಟ್ಟಿದ್ದಾರೆ. ಏನಂದರೆ ಹಣ ನಿಮಗೆ ಗೊತ್ತಿರೋ ಹಾಗೆ ನವೆಂಬರ್ ಅದೇ ಡಿಸೆಂಬರ್ ತಿಂಗಳ ಹಣ ಕೂಡ ಇನ್ನೂ ಕೂಡ ಜಮೆ ಆಗಿಲ್ಲ. ಮಹಿಳೆಯರು ಆತಂಕಗೊಳಗಾಗಿದ್ದಾರೆ, ಬರೋಬ್ಬರಿ ಮೂರರಿಂದ ನಾಲ್ಕು ತಿಂಗಳಾಯಿತು ಹಣ ಜಮೆ ಆಗಿಲ್ಲ ಅಂತ. ಇದು ಶೀಘ್ರವೇ ಜಮೆ ಆಗುತ್ತೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಭರವಸೆ ಕೊಟ್ಟಿದ್ದಾರೆ. ಈ ಹಿಂದೆ ಅವರು ಹೇಳಿದ್ರು ನೀನು ಜಮಾ ಮಾಡ್ತೀವಿ ಅಂತ. ಈಗ ಅವರು ಹೇಳಿದ್ದಾರೆ ಇನ್ನು ಎಂಟರಿಂದ ಹತ್ತು ದಿನ ದಿನದ ಒಳಗಡೆ, ಅಂದರೆ ಎಂಟರಿಂದ ಹತ್ತು ದಿನ ಅಥವಾ ಒಂದು ವಾರದ ಒಳಗೆ ಬಾಕಿ ಇರುವ ಹಣವನ್ನು ಕೂಡ ಜಮೆ ಮಾಡ್ತೀವಿ, ಶೀಘ್ರದಲ್ಲೇ ನಾವು ಹಣ ಕೂಡ ಜಮೆ ಮಾಡ್ತೀವಿ ಅಂತೇಳಿ ಸಚಿವೆ ಅಂದ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ ಭರವಸೆಯನ್ನು ಕೂಡ ನೀಡಿದ್ದಾರೆ, ಅನೌನ್ಸ್ಮೆಂಟ್ ಕೂಡ ಮಾಡಿದ್ದಾರೆ. ಯಾವುದು ಫಲಾನುಭವಿಗಳಿಗೆ ಮಿಸ್ ಆಗೋದಿಲ್ಲ, ಎಲ್ಲ ಅರ್ಹ ಫಲಾನುಭವಿಗಳಿಗೆ ಹಣ ಸಿಗುತ್ತೆ, ಯಾರಿಗೂ ಕೂಡ ಮಿಸ್ ಆಗೋದಿಲ್ಲ. ಪೆಂಡಿಂಗ್ ಇರೋ ಡಿಸೆಂಬರ್ ಅದೇ ರೀತಿ ನವೆಂಬರ್ ಡಿಸೆಂಬರ್ ಹಣ ಬಂದ್ಬಿಟ್ಟು ಇನ್ನು ಎಂಟರಿಂದ ಹತ್ತು ದಿನ ಅಥವಾ ಒಂದು ವಾರದ ಒಳಗಡೆ ನಮಗೆ ಜಮೆ ಮಾಡ್ತೀವಿ ಅಂತ ಹೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಅವರೇ ಕೂಡ ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಇನ್ನು ಗ್ಯಾರಂಟಿ ಬಂದಾಗ್ಬಿಡುತ್ತೆ, GRUHALALSHMI ಯೋಜನೆ ಬಂದಾಗ್ಬಿಡುತ್ತೆ ಅಂತ ಸುದ್ದಿ ಬರ್ತಾ ಇತ್ತು. ಅದಕ್ಕೂ ಕೂಡ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ಬಂದಾಗೋದಿಲ್ಲ, GRUHALALSHMI ಯೋಜನೆ ನಡೀತಾ ಇರ್ತದೆ ಅಂತೇಳಿ ಮಾಡಿದ್ದಾರೆ. ಗ್ಯಾರಂಟಿ ನೀಡಿದೆ, ಚುನಾವಣೆ ಮುಗಿದ್ರೂ ಕೂಡ ಯೋಜನೆ ಯೋಜನೆ ಕೂಡ ನಿಲ್ಲಿಸೋ ಪ್ರಶ್ನೆ ಕೂಡ ಇಲ್ಲ ಅಂತೇಳಿ ಘೋಷಣೆ ಕೂಡ ಮಾಡಿದ್ದಾರೆ. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ವಿಡಿಯೋಗೆ ನಮ್ಮನ್ನು ಫಾಲೋ ಮಾಡಿ.